Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ತೊಂಬತ್ತಾರನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದೀನಿ. ರಿವ್ಯೂ ಮಾತ್ರ ಇವತ್ತು ಸೂಪರ್ ಡೂಪರ್ ಆಗಿರುತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಬುದ್ಧಿ ಮಾತನ್ನ ಹೇಳಿದ್ದಾರೆ ಸುದೀಪ್ ಸರ್ ಅವರು, ಅವ್ರ ಪತ್ರ ಬರೆದು, ಆಯಿತಾ. ನಾನು ಎಲ್ಲರಿಗೂ ಡೈರೆಕ್ಟಾಗೇ ಹೇಳ್ತೀನಿ, ತ್ರಿವಿಕ್ರಮ್ ನೀವು ಈಗಲೂ ಕೂಡ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗೂ ನಿಮ್ಮ ಗೆಲುವು ಕೈತಪ್ಪಿ ಹೋಗುತ್ತೆ ಅಂತಲೇ ಹೇಳ್ತೀನಿ. ಸುದೀಪ್ ಸರ್ ಅವರು, ಸರ್ ಹ್ಯಾಟ್ಸ್ ಆಫ್ ಸರ್ ನಿಮಗೆ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಒಂದು ತ್ರಿವಿಕ್ರಮರಿಗೆ ಒಂದು ಲೆಟ್ರ್ ಬರೆದಿದ್ದಾರೆ, ಆಯಿತಾ. ಅದರಲ್ಲಿ ಎಷ್ಟು ಸ್ವಚ್ಛವಾಗಿ ಬರೆದಿದ್ದಾರೆ ಅಂದರೆ, ಎಷ್ಟು ಅರ್ಥವಾಗಬೇಕು ಅಂತಂದರೆ, ನಮ್ಮ ತ್ರಿವಿಕ್ರಮರು ಹೇಳ್ತಾರೆ, ಅದನ್ನು ಓದಿದ ತಕ್ಷಣ ಮೆಟ್ಟಲ್ ಹೊಡೆದಂಗೆ ಹೇಳಿದ್ದಾರೆ ಅಂದರೆ ಅಷ್ಟೇ. ತ್ರಿವಿಕ್ರಮ್ ಪ್ಲೀಸ್, ಆಯಿತಾ, ನಿಮ್ಮ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅದನ್ನು ಒಂದ್ಸರಿ ನೀವು ನೆನ್ಪು ಮಾಡ್ಕೊಳ್ಳಿ. ಅದೇ ರೀತಿ ನೀವು ಈ ಸ್ಥಾನಕ್ಕೆ ಬರೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ ತ್ರಿವಿಕ್ರಮ್ ಅವರೇ, ಅದನ್ನು ನೆನ್ಪು ಮಾಡ್ಕೊಳ್ಳಿ. ಅದನ್ನು ನೆನ್ಪು ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಗೇಮ್ ಆಡೋದನ್ನು ನೋಡಿ ಅಂತೀನಿ. ಯಾಕೆ ಅಂತಂದರೆ ಇಲ್ಲಿ ಯಾರು ಯಾರನ್ನು ವಿನ್ ಮಾಡೋಕ್ಕೆ ವಿನ್ ಮಾಡ್ಸೋಕ್ಕೆ ಬಂದಿಲ್ಲ ತ್ರಿವಿಕ್ರಮ್ ಅವರೇ, ಯಾರು ಯಾರಿಗೆ ಸಪೋರ್ಟ್ ಮಾಡಿ ಗೇಮ್ ಆಡೋಕ್ಕೆ ಬಂದಿಲ್ಲ. ನಿಮ್ಮ ಗೇಮನ್ನು ನೀವು ಆಡಿ, ಆಯಿತಾ. ಎಷ್ಟು ಸಾವಿರ ಸರಿ ಬಡ್ಕೊಂಡಿದ್ದಾರೆ ಸುದೀಪ್ ಸರ್ ಅವರು ತ್ರಿವಿಕ್ರಮ್ ಅವರೇ ನಿಮಗೆ, ಆಯಿತಾ. ನೀವು ಅದನ್ನು ಯಾಕೆ ಅರ್ಥ ಮಾಡ್ಕೊಂತಿಲ್ಲ ತ್ರಿವಿಕ್ರಮ್ ಅವರೇ? ನಿಮ್ಮನ್ನು ಪ್ರೀತಿಸೋ ಅಂತಹ ಫ್ಯಾನ್ಸು ಇಲ್ಲಿ ಲಕ್ಷಾಂತರ ಫ್ಯಾನ್ಸ್ಗಳು ಪಾಪ ನಿಮಗೋಸ್ಕರವಾಗಿ ಅವರು ಅಷ್ಟು ನಿಮ್ಮನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯೋಚನೆ ಮಾಡಿ, ಆಯಿತಾ. ಭವ್ಯಗೌಡ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ. ನೀವು ಒಂದು ಸ್ಕ್ರೀನ್ ಅಂತ ಬಂದರೆ, ಆಯಿತಾ, ಭವ್ಯಗೌಡ ಇಲ್ದೇನೆ ನಿಮ್ಮನ್ನು ನೋಡೋಕ್ಕೆ ಕಷ್ಟ, ಆಯಿತಾ. ನೀವು ಯಾರ ಜೊತೆಗೂ ಇರಿ ಅಂತ ನಾನು ಹೇಳ್ತಿಲ್ಲ, ಎಲ್ಲರ ಜೊತೆಗೂ ಮಿಂಗಲ್ಲಾಗಿ ನಿಮ್ಮ ಗೇಮ್ ನೀವು ಮಾಡಿ. ನೀವು ಒಂದು ಕ ಒಂದು ಸೈಡ್ ಆಗಿಬಿಟ್ರೆ ನಿಮ್ಮನ್ನು ನೋಡುವಂಥ ಜನಗಳಿಗೆ ಏನು ನಿಮ್ಮ ಬಗ್ಗೆ ಅಭಿಪ್ರಾಯಗಳನ್ನೇ ಇಲ್ದಂಗೆ ಆಗೋಗುತ್ತೆ. ಇವಾಗ ಸುದೀಪ್ ಸರ್ ಅವ್ರು ಅದನ್ನೇ ಹೇಳಿರೋದು, ಆಯಿತಾ. ನಮ್ಮ ನೆರಳು ಕೂಡ ನಮ್ಮ ಜೊತೆಗೆ ಬರಲ್ಲ ತ್ರಿವಿಕ್ರಮರ್, ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ನೆರಳು ಕೂಡ ನಿಮ್ಮ ಜೊತೆಗೆ ಬರಲ್ಲ. ನಾನು ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ನಿಜವಾಗ್ಲೂ ಒಂದು ವಿಡಿಯೋ ಮಾಡೇ ಮಾಡ್ತೀನಿ. ನನಗೆ ಬೇಜಾರಾಗೋಯ್ತು ಅಲ್ಲ ಮರರೆ, ನಿಮ್ಮ ಬಗ್ಗೆ ಎಷ್ಟು ಹೋಪ್ಸ್ ಇಟ್ಕೊಂಡಿದ್ದಾರೆ ಫ್ಯಾನ್ಸು ತ್ರಿವಿಕ್ರಮ್ ಅವರೇ. ನೀವು ಏನಿದು, ನಿಮ್ಗೆ ನಿಮ್ಗೆ ಏನು ಅರ್ಥ ಆಗ್ತಿದೆಯೋ ಇಲ್ವೋ, ನಿಮಗೇನು ಅಲ್ಲ, ನೀವು ಯಾಕೆ ನೀವು ಅಷ್ಟು ಅಂತ ಇದು ಇದೇನಂತ ನಂಗೆ ಅರ್ಥ ಆಗ್ತಿಲ್ಲ Trivikram. It's okay, no problem. Okay, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ನಮ್ಮ ಹನುಮಂತನ ಫ್ಯಾಮಿಲಿ ಏನು ಅಪ್ಪ ಅಮ್ಮ ರೊಟ್ಟಿಯನ್ನು ತಂದಿದ್ರು. ಅಂದರೆ ರೊಟ್ಟಿಯ ಬುತ್ತಿ, ನಿಮಗೆ ಗೊತ್ತು, ರೊಟ್ಟಿ ಆ ಖಾರ ಚಟ್ನಿ, ನಮ್ಮ ಮಂಜೋರೊಂದು ಹೇಳ್ತಾರೆ ಮೊಸರು ಅದರೊಳಗಡೆ ಖಾರ ಚಟ್ನಿ, ರೊಟ್ಟಿ ತಿಂತಾ ಇದ್ದರೆ ತಿಂದಿದ್ದೇ ಗೊತ್ತಾಗಲ್ಲ ಅನ್ನೋ ರೀತಿ ಅದೊಂಥರ ಸೂಪರ್ ಆಗಿರುತ್ತೆ. ನಾನು ತಿಂದಿದ್ದೀನಿ ಅದು. ಎಕ್ಸ್ಪೆಷಲಿ ಶೇಂಗಾ ಹಿಂಡಿ ಮತ್ತು ಎಣ್ಗಾಯಿ ಸೂಪರ್ ಕಾಂಬಿನೇಷನ್ನು ರೊಟ್ಟಿಗೆ ನಾನು ತಿಂದಿದ್ದೀನಿ, ಸೂಪರಾಗಿರುತ್ತೆ. ಎಲ್ಲರೂ ತಿಂದರು. ಅಲ್ಲಿರುವಂಥ ಅಷ್ಟು ಸ್ಪರ್ಧಿಗಳು ಕೂಡ ನೆಲದಲ್ಲಿ ಕೂತ್ಕೊಂಡು ಆ ನಮ್ಮ ಹನುಮಂತವ್ರ ತಂದೆ ತಾಯಿ ತಂದಂತಹ ರೊಟ್ಟಿಯನ್ನು ಎಲ್ಲರೂ ತಿಂದು ಖುಷಿಪಟ್ಟರು. ತುಂಬ ಚೆನ್ನಾಗಿತ್ತು. ಅದಾದ ನಂತರ ಬೆಳಿಗ್ಗೆ ನಮ್ಮ ಬಿಗ್ ಬಾಸ್ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗೋದಕ್ಕೆ ಒಂದು ಗೇಮ್ ಕೊಡ್ತಾರೆ. ಯಾರ್ಯಾರಿಗೆಪ್ಪ ಅಂದರೆ ನಮ್ಮ ಧನ್ರಾಜ್ ಅವರಿಗೆ, ನಮ್ಮ ಹನುಮಂತುಗೆ ಹಾಗೂ ನಮ್ಮ ಚೈತ್ರ ಕುಂದಾಪುರ ಅವರಿಗೆ. ಆ ಟಾಸ್ಕ್ ಏನಪ್ಪ ಅಂತ ಬಂದರೆ, ಒಂದು ಲಿಫ್ಟಿಗೆ ಕೊಡ್ತಾರೆ. ಅದನ್ನು ಆಯಿತಾ ಅವ್ರು ಯಾರ್ಯಾರನ್ನ ಸೆಲೆಕ್ಟ್ ಮಾಡಿರ್ತಾರೆ ಅವರು ಅಚ್ಚು ಅಂದರೆ ಅವರಿಗೆ ಹಚ್ಚಬೇಕು. ಅವ್ರು ಹೋಗಿ ಅಲ್ಲಿ ಒಂದು ವೈಟ್ ಪೇಪರ್ ಬೋರ್ಡ್ ಇಟ್ಟಿರ್ತಾರೆ, ಅಲ್ಲಿ ಹೋಗಿ ಅವರು ಪ್ರಿಂಟ್ ಮಾಡಿ ಮಾಡಿ ಬರಬೇಕಂದ್ರೆ ಅಲ್ಲಿ ಮುತ್ತು ಕೊಟ್ಟು ಕೊಟ್ಟು ಬರಬೇಕು, ಅದು ಕೌಂಟಿಂಗ್ ಆಗುತ್ತೆ. ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಸಪೋರ್ಟ್ ಮಾಡಿದವ್ರು ಯಾರು ಅಂದರೆ ತ್ರಿವಿಕ್ರಮ್ ಅವರು. ಅದೇ ರೀತಿ ನಮ್ಮ ಧನ್ರಾಜ್ ಅವರಿಗೆ ಸಪೋರ್ಟ್ ಮಾಡಿದವ್ರು ಯಾರು ಅಂತಂದರೆ ಮರ್ತೋಯ್ತಲ್ಲ ಯಾರು ಅಂತ ಧನ್ರಾಜ್ ಅವ್ರಿಗೆ. ನಮ್ಮ ಹನುಮಂತುಗೆ ಸಪೋರ್ಟ್ ಮಾಡಿದ್ದು ಯಾರು ಅಂದರೆ ನಮ್ಮ ಮಂಜು ಅವರು. ನನಗೆ ಧನ್ರಾಜ್ ಅವ್ರಿಗೆ ಯಾರು ಸಪೋರ್ಟ್ ಮಾಡಿದ್ರು ಮರ್ತೋಯ್ತು, ಒಂಚೂರು ಹೇಳಿ. ಅದಾದಮೇಲೆ ವಿನ್ ಆಗೋದು ಯಾರು ಅಂತ ಬಂದರೆ ಚೈತ್ರ ಕುಂದಾಪುರ ಅವರು ಮತ್ತು ಹನುಮಂತು ಅವರು ವಿನ್ ಆಗ್ತಾರೆ. ಆವಾಗ ನಮ್ಮ ತ್ರಿವಿಕ್ರಮ್ ಅವರು ಅಂತ ನಗಿಸ್ತಾ ಇರ್ತಾರೆ, ಎಲ್ಲರಿಗೂ ಕಾಮಿಡಿ ಮಾಡ್ತಾ ಇರ್ತಾರೆ. ಆ ಮದುವೆ ಆಗಿರೋನ್ಗಿಂತ ಈ ಮದುವೆ ಆಗಿರೋ ಇಬ್ಬರು ಮುತ್ಕೊಟ್ಟು ವಿನ್ ಆದ್ರು ಅಂತೇಳಿ ನಮ್ಮ ಧನ್ರಾಜ್ಗೆ ರೇಗಿಸ್ತಾ ಇರ್ತಾರೆ. ಅವಾಗ ಧನ್ರಾಜ್ ಅವ್ರು ಹೇಳ್ತಾರೆ, ಅಯ್ಯೋ ನನಗೆ ಫ್ರಸ್ಟ್ರೇಷನ್ ಆಗ್ತಾ ಇದೆ, ನನಗೆ ಟಚ್ ಬಿಟ್ಟೋಗಿ ನನಗೆ ಇದು ಒಂದು ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ತುಂಬ ಫನ್ ಮಾಡ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಅವರಿಬ್ಬರು ಅಂದರೆ ಹನುಮಂತು ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರು ವಿನ್ ಆಗ್ತಾರೆ. ಅದಾದ ನಂತರ ಎಲ್ಲ ಒಂದು ಸ್ವಲ್ಪ ಹ್ಯಾಪಿಯಾಗಿ ಜಾಲಿಯಾಗಿ ಹೋಗ್ತಾ ಇರುತ್ತೆ. ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಹನುಮಂತು ಅವರ ತಂದೆ ತಾಯಿ, ಅದೇ ರೀತಿ ಚೈತ್ರ ಅವರ ಅಕ್ಕ ಮತ್ತು ಸಾರಿ ತಂಗಿ ಮತ್ತು ಅಮ್ಮ, ಅದೇ ರೀತಿ ನಮ್ಮ ಧನ್ರಾಜ್ ಅವರ ಫ್ರೆಂಡು ಆಯಿತಾ, ಅವರಿಗೆ ಈ ಮನೆಯಿಂದ ನೀವು ಹೊರಗಡೆ ಹೋಗಿ, ಏಕೆಂದರೆ ಟೈಮ್ ಆಯಿತು, ಓಕೆ ನೀವು ಈ ಮನೆಯಿಂದ ಆಯಿತಾ ಹೊರಗಡೆ ಹೋಗೋ ಸಮಯ ಬಂದಿದೆ, ಹೊರಗಡೆ ಹೋಗಿ ಅಂತಾರೆ. ಅವಾಗೆ ಅವ್ರು ಎಲ್ಲರಿಗೂ ವಿದಾಯ ಹೇಳಿ ಎಲ್ಲರಿಗೂ ನಿಮಗೆ ಒಳ್ಳೇದಾಗಲಿ, ಅದು ನಮ್ಮ ಹನುಮಂತು ಅವರ ತಂದೆ ತಾಯಿ ಅಂತೂ ಎಲ್ಲರೂ ಚೆನ್ನಾಗಿ ಆಡ್ತಾಯಿದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಕೊಡೋದೇ ಕ್ಯಾಪ್ಟನ್ಸಿ ಟಾಸ್ಕ್. ಈ ಕ್ಯಾಪ್ಟನ್ಸಿ ಟಾಸ್ಕ್ ಇದೆಯಲ್ಲ, ಸೂಪರ್ ಡೂಪರ್ ನೆಕ್ಸ್ಟ್ ಲೆವೆಲ್. ಈ ಕ್ಯಾಪ್ಟನ್ಸಿ ಟಾಸ್ಕ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡ್ತಾರೆ. ಸೂಪರ್ ಆಗಿತ್ತು. ಅಂದರೆ ಕ್ಯಾಪ್ಟನ್ಸಿ ಅನ್ನೋ ಒಂದು ವರ್ಡನ್ನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅದು ಲೈನ್ ಮಾಡಿರ್ತಾರೆ, ಆ ಲೈನಲ್ಲಿ ಹೋಗಿ ತಂದು ಅದಕ್ಕೆ ಹಾಕಬೇಕು ಆಯಿತಾ, ಬೋರ್ಡಿಗೆ ಸ್ಟಿಕ್ ಮಾಡಬೇಕು. ಈ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆದವ್ರು ಯಾರ್ಯಾರಪ್ಪ ಅಂತಂದರೆ ಚೈತ್ರ ಕುಂದಾಪುರ ಅವರು, ಗೌತಮಿ, ಉಗ್ರ ಮಂಜು, ರಜತ್ತು, ಅದೇ ರೀತಿ ನಮ್ಮ ಹನುಮಂತು, ರ ನಮ್ಮ ತ್ರಿವಿಕ್ರಮ್ ಅವರು. ಅಷ್ಟೂ ಜನ ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟರು. ರಜತಿಗೆ ಮತ್ತು ತ್ರಿವಿಕ್ರಮಿಗೆ ಹೋಲ್ಸೋದಾದ್ರೆ ತುಂಬ ನಿಯರೆಸ್ಟು, ತುಂಬ ನಿಯರಾಗಿದ್ದರು. ಟ್ರೈ ಮಾಡಿದರೆ ತ್ರಿವಿಕ್ರಮ್ ಕೂಡ ಆಗೋರು, ಯಾಕೆ ಸ್ವಲ್ಪ ಸ್ಲೋ ಆದರು. ಬಟ್ ರಜತ್ ಅವ್ರು ಮಾತ್ರ ತುಂಬ ಫಾಸ್ಟಾಗಿ ತುಂಬ ಫಾಸ್ಟಾಗಿ ಆಯಿತಾ ಕ್ಯಾಪ್ಟನ್ಸಿನ ಅಂಟಿಸೋದಲ್ಲಿ ತುಂಬ ಇದಾದರು ಆಯಿತಾ. ಅಂದರೆ ಫಾಸ್ಟಾಗಿ ಹಾಕಿ ಈ ವಾರದ ಕ್ಯಾಪ್ಟನ್ ಯಾರು ಅಂದರೆ ನಮ್ಮ ಬುಜ್ಜಿ ರಜತ್ ಅವರು. ರಜತ್ ಅವರೇ ನೀವು ಆಯಿತಾ ಫೈನಲಿ ಬರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಕ್ಯಾಪ್ಟನ್ ಆದರು ರಜತ್ ಅವರು. ಅದಾದ ನಂತರ ಡೊಮೆಕ್ಸ್ ಅವರಿಂದ ಒಂದು ಗೇಮ್ ಇರುತ್ತೆ, ಅದನ್ನು ನಾಲ್ಕು ನಾಲ್ಕು ಜನ ಒಂದು ಗುಂಪಾಗಿ ತುಂಬ ಚೆನ್ನಾಗಿ ಪ್ಲೇ ಮಾಡ್ತಾರೆ. ವಿನ್ ಆಗಿದ್ದು ಯಾರ್ದು ಟೀಮ್ ಅಂದರೆ ತ್ರಿವಿಕ್ರಮ್ ಅವ್ರ ಟೀಮು ತುಂಬ ಚೆನ್ನಾಗಿ ಆಡ್ತಾರೆ. ತ್ರಿವಿಕ್ರಮ್, ಮೋಕ್ಷಿತ, ರಜತ್ತು, ಆಯಿತಾ, ತುಂಬ ಚೆನ್ನಾಗಿ, ಚೈತ್ರ ಕುಂದಾಪುರ ತುಂಬ ಚೆನ್ನಾಗಿ ಪ್ಲೇ ಮಾಡಿ ವಿನ್ ಆಗ್ತಾರೆ. ಇದಾದ ನಂತರ ನಮ್ಮ ಕಿಚ್ಚ ಸುದೀಪ್ ಅವರು ನಮ್ಮ ಕಿಚ್ಚ ಸುದೀಪ್ ಅವರು ಎಲ್ಲರಿಗೂ ಪ್ರತಿ ನಮಗೆ ಪ್ರತಿ ಸೀಸನಲ್ಲೂ ಗೊತ್ತಿರೋದೆ, ಅವರ ಪತ್ರನ ಬರೀತಾರೆ. ಎಲ್ಲರಿಗೂ ಒಂದೊಂದು ಪತ್ರ ಒಂದೊಂದೇ ಟೂ ಟೂ ಲೈನಲ್ಲೇ ಬರೀತಾರೆ, ತುಂಬ ಚೆನ್ನಾಗಿ ಬರೀತಾರೆ. ಒಬ್ಬೊಬ್ರಿಗೂ ಆಯ್ತು ಅರ್ಥ ಮಾಡ್ಕೊಳ್ಳೋ ರೀತಿ, ನಾನು ಹೇಳ್ತಿದ್ದೀನಿ ಅರ್ಥ ಮಾಡ್ಕೊಳ್ಳಿ ಅನ್ನೋದನ್ನು ತುಂಬ ಚೆನ್ನಾಗಿ ಬರೀತಾರೆ. ನಿಜವಾಗ್ಲೂ ಕೂಡ ಈ ವಿಷಯದಲ್ಲಿ ಆಯಿತಾ ಫಸ್ಟು ನಾನು ಹೇಳೋದು ನಮ್ಮ ಕಿಚ್ಚನ ಪತ್ರದ ಬಗ್ಗೆ. ಮೋಕ್ಷಿತ ಮೋಕ್ಷಿತನಿಗೆ ನಾನು ಯಾಕೆ ಮೋಕ್ಷಿತನಿಗೆ ಸಪೋರ್ಟ್ ಮಾಡ್ತೀನಿ ಅಂದರೆ, ಇದು ವ್ಯಕ್ತಿತ್ವಗಳ ಆಟ ಆಯಿತಾ. ಇಲ್ಲಿ ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ, ಒಂಬ ಒಂಬತ್ತು ಜನದಲ್ಲಿ ನೀವು ಒಬ್ಬರಾಗಿರೋದೊಂದು ಆಯಿತಾ, ಒಂಬತ್ತು ಜನ ಬಿಟ್ಟು ನೀವು ಒಬ್ಬರಾಗಿರೋದೊಂದು ಇದಿದೆಯಲ್ಲ, ಇದು ನೀನು ಒಂಟಿ ಸಲಗ ಅನ್ನೋದನ್ನು ನಮ್ಮ ಬಿಗ್ ಬಾಸ್ ಅವರು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಮೋಕ್ಷಿತನಿಗೆ. ಇವರು ಒಂಟಿ ಸಲಗ, ನಿನ್ನ ಪಾಡಿಗೆ ನಿನಗೆ ಏನು ಮಾಡಿ ನೀನು ಆಯಿತಾ, ಗುಂಪಲ್ಲಿ ಗೋವಿಂದ ಅನ್ನೋ ರೀತಿ ಇಲ್ಲ ನೀನು, ಅವರು ಬೇರೆ ನೀನು ಬೇರೆ, ಅವರಷ್ಟು ಜನಕ್ಕೂ ನೀನು ನಿನಗೆ ಮಾಡೋ ನೀನು ಆಡ್ತಾ ಇದೀಯಾ, ನೀನು ಒಂಟಿ ಸಲಗ, ನೀನು ಒಂಟಿಯಾಗಿ ಆಡ್ತಿದೀಯಾ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಇದನ್ನು ಅರ್ಥ ಮಾಡ್ಕೊಂಡಿರೋ ಇಲ್ವಾ, ಇದು ತುಂಬ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಮೋಕ್ಷಿತ ಫೈನಲ್ಲಿಗೆ ಬರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಮೋಕ್ಷಿತ ಫೈನಲಿಗೆ ಬರುತ್ತೆ. ನಾನು ಡೇ ಒನ್ನಿಂದನೂ ಅದೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೀವು ಏನು ಬೇಕಾದ್ರೂ ಬಕೀಟ್ ಅಂತಾದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ. ಮೋಕ್ಷಿತನ ಗೇಮ್ ಹೆಂಗಿದೆ ಗೊತ್ತಾ, ಒಂದು ಮಿರರ್ ಥರ ಇದೆ, ಒಂದು ಕನ್ನಡಿ ಥರ. ನಾನು ಹೆಂಗಿದ್ದೀನಿ ಹಂಗಿದ್ದೀನಿ ಗುರು, ಆಯಿತಾ. ನಾನು ಹೊರಗಡೆ ಹೇಗಿದ್ದೀನಿ ಬಿಗ್ ಬಾಸ್ ಮನೇಲೂ ಆಗಿ ಆಗಿದ್ದೀನಿ ನಾನು. ನಾನು ಯಾರ ಒಟ್ಟಿಗೂ ಗೇಮ್ ಆಡ್ತಾ ಇಲ್ಲ, ನನಗೆ ಯಾರ ಸಪೋರ್ಟಿನ ಅಗತ್ಯವೂ ಇಲ್ಲ. ನನಗೆ ನಾನು ನಾನು ಆಡ್ತೀನ, ನಾನು ವಿನ್ ಆಗ್ತೀನ, ಸೋಲ್ತೀನೋ, ನಾನು ಆಡ್ತೀನಿ ಗೇಮು, ನನ್ನ ವ್ಯಕ್ತಿತ್ವ ಇದು, ಇದು ವ್ಯಕ್ತಿತ್ವಗಳ ಆಟ ಅಂತೇಳಿ ತನ್ನ ಪಾಡಿಗೆ ತಾನು ಗೇಮ್ ಆಡ್ತಾ ಇದ್ದಾರೆ ಮೋಕ್ಷಿತ್ ಅವರು. ಅದನ್ನು ನಾನು ನಿಜವಾಗ್ಲೂ ಕೂಡ ಅಪ್ರಿಷಿಯೇಟ್ ಮಾಡಿದ್ದೀನಿ ತುಂಬ ಸರಿ. ಸುದೀಪ್ ಸರ್ ಅವರು ಕೂಡ ಇವತ್ತು ಅದನ್ನೇ ಹೇಳಿದ್ದಾರೆ, ಅರ್ಥ ಆಯ್ತಾ ನಿನಗೆ, ನಿನ್ನ ಪಾಡಿಗೆ ನೀನು ಗೇಮ್ ಆಡ್ತಿದ್ಯಾ, ನಿನ್ನ ಪಾಡಿಗೆ ನೀನು ಗೇಮ್ ಆಡು ಅನ್ನೋ ರೀತಿ ಹೇಳಿದ್ದಾರೆ. ಅದೇ ರೀತಿ ಉಗ್ರಂ ಮಂಜು ಅವ್ರಿಗೂ ಹೇಳಿದ್ದಾರೆ ಆಯಿತಾ. ಉಗ್ರಂ ಮಂಜು ಅವರೇ, ನಾನು ಉಗ್ರ ತುಂಬ ನಾರ್ಮಲ್ಲಾಗೇ ಇರ್ತಾರೆ ಅವರು, ಯಾವತ್ತೂ ಕೂಡ ಆಯಿತಾ ದಬ್ಬಾಳಿಕೆ ಮಾಡಿದ್ದಾಗಲಿ, ಯಾವತ್ತೂ ಕೂಡ ನೀನು ಯಾರೋ ಸಪೋರ್ಟ್ ತಗೊಂಡು ಗೇಮ್ ಮಾಡಿದ್ದಾಗಲಿಲ್ಲ, ನಾನು ಇರೋದೇ ಹಿಂಗೆ ಅನ್ನೋ ರೀತಿ ಇದ್ದಾರೆ. ಹಂಗಾಗಿ ತುಂಬ ಅಪ್ರಿಷಿಯೇಟ್ ಮಾಡಿ ನಮ್ಮ ಧನರಾಜ್ ಅವರಿಗೆ ನಮ್ಮ ಕಿಚ್ಚ ಸುದೀಪ್ ಅವರು ಪತ್ರ ಬರೆದಿದ್ದಾರೆ. ಅದಾದ ನಂತರ ನಮ್ಮ ರಜತ್ ಅವರಿಗೆ ಆಯಿತಾ, ನೀವು ಹೀರೋನ ವಿಲನ್ನ ಅನ್ನೋ ರೀತಿ ಅವರೇ ಒಂದು ಕ್ವಶನ್ ಮಾರ್ಕ್ ಹಾಕಿ ಕೇಳಿದ್ದಾರೆ. ಇದು ಧನರಾಜ್ ಅವರೇ ತಪ್ಪೇನಲ್ಲ, ಸಾರಿ ನಮ್ಮ ರಜತ್ ಅವರೇ ಇದು ತಪ್ಪೇನಲ್ಲ. ರಜತ್ ಅವರೇ, ನಾನು ನಿಮಗೊಂದು ಕಿವಿ ಮಾತು ಹೇಳೋದಂದರೆ ಯಾವಾಗಲೂ ಅಷ್ಟೇ ಆಯಿತಾ, ಮಧ್ಯದಲ್ಲಿ ಇರಬೇಡಿ ಆಯಿತಾ, ಗ್ರೇಯಲ್ಲಿ ಇರಬೇಡಿ, ಇಲ್ಲ ವೈಟ್ ಆಗಿ ಇಲ್ಲ ಬ್ಲಾಕ್ ಆಗಿ, ಇಲ್ಲ ಹೀರೋ ಆಗಿ ಇಲ್ಲ ವಿಲನ್ ಆಗಿ. ನೀವು ಹೀರೋ ವಿಲನ್ ಎರಡು ಆಗಕ್ಕೆ ಹೋಗ್ತಾ ಇದ್ರೆ ಹಂಗಾಗ್ಬೇಡಿ, ಇಲ್ಲ ವಿಲನ್ ಆಗಿ ಇಲ್ಲ ಹೀರೋ ಆಗಿ, ಅದು ನಿಮ್ಗೆ ತುಂಬ ಒಳ್ಳೇದಾಗುತ್ತೆ ಅಂತೀನಿ. ಅದಾದ ನಂತರ ಭವ್ಯಗೌಡ ಭವ್ಯಗೌಡನಿಗೆ ನಮ್ಮ ಸುದೀಪ್ ಸರ್ ಸಾವಿರ ಸರಿ ಹೇಳಿದ್ದಾರೆ, ಕೇಳುವಂತಹ ಹೆಣ್ಣು ಮಗಳು ಭವ್ಯಗೌಡ ಅಲ್ಲ. ಭವ್ಯಗೌಡನ ಬಗ್ಗೆ ಎಷ್ಟು ಹೇಳಿದ್ರು ಅಷ್ಟೇ. ನಾವೀಗ ಏನಾದರೂ ಹೇಳಿದರೆ ಅವ್ರ ಫ್ಯಾನ್ಸ್ ಬಂದುಬಿಟ್ಟು ನೀವು ಭವ್ಯಗೌಡ ಅಂದರೆ ನಿಮ್ಗೆ ಇಷ್ಟ ಇಲ್ಲ ಹಾಗೆ ಹೀಗೆ ಅಂತಾರೆ. ನನಗೆ ಅದು ಯಾವುದೂ ಇಲ್ಲ. ಭವ್ಯಗೌಡ ಕೂಡ ಒಂದು ಹೆಣ್ಣು ಮಗಳು. ಭವ್ಯಗೌಡ ತುಂಬ ಅತಿ ಆಯಿತು. ಇಲ್ಲಿ ನೀನು ತ್ರಿವಿಕ್ರಮ್ ಅವ್ರ ಜೊತೆ ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರವಾಗಿ ತ್ರಿವಿಕ್ರಮ್ ಅವ್ರ ಜೊತೆ ಇದೆಯಾ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ನಿಂಗೇನು ಒಂದು ಸ್ಕ್ರೀನ್ ಸ್ಪೇಸ್ ಸಿಗಬೇಕು, ಹಾಗಾಗಿ ತ್ರಿವಿಕ್ರಮ್ ಅವ್ರ ಜೊತೆ ನೀನು ಅಷ್ಟು ಕ್ಲೋಸ್ ಆಗಿ ಮೂವ್ ಆಗ್ತಿದ್ದಾವೆ ಮೂವ್ ಆಗ್ತಿದ್ಯಾ ಅನ್ನೋದು ನಿಜ. ಬಿಗ್ ಬಾಸ್ ಫೈನಲಿಗೂ ಹೋಗ್ಬೋದು ನೀನು, ಆದರೆ ನಿನ್ನ ವ್ಯಕ್ತಿತ್ವ ಇದೆಯಲ್ಲ ಅದು ಆಯಿತಾ ಮಣ್ಮುಕ್ತಿದೆ ಅನ್ನೋದು ನಿಜ. ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಯಾಕೆಂದರೆ ಅವರ ಪೇರೆಂಟ್ಸ್ ಅಂದರೆ ಅವರ ತಾಯಿ ಮತ್ತು ಅಕ್ಕ ಬಂದಾಗ ಅವರೊಟ್ಟಿಗೆ ಇರದೇನೆ ತ್ರಿವಿಕ್ರಮ್ ಅವರೊಟ್ಟಿಗೇನೆ ಕಾಲ ಕಳೆದಂತಹ ಭವ್ಯಗೌಡನ ಬಗ್ಗೆ ಹೊರಗಡೆ ಒಂದು ಟಾಕ್ ನಡೀತಾ ಇದೆ. ಅಂದರೆ ತನ್ನ ತಾಯಿ ಮತ್ತು ಅಕ್ಕನ ಒಟ್ಟಿಗೆ ಇರದೆ ವಿಕ್ರಮ್ ಒಟ್ಟಿಗೆ ಕಾಲ ಕಳೆದ ಭವ್ಯಗೌಡನಿಗೆ ಫ್ಯಾಮಿಲಿಯ ಅಟ್ಯಾಚ್ಮೆಂಟ್ ಎಲ್ಲಿದೆ? ಅಮ್ಮ ಅಮ್ಮ ಅಂತ ಅಳ್ತಾ ಇದ್ರಲ್ಲ, ಇದೇನಾ ಅಟ್ಯಾಚ್ಮೆಂಟು ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ತ್ರಿವಿಕ್ರಮ್ ಅವರೇ, ನಿಮಗೆ ನಾನು ಸಾವಿರ ಸರಿ ನನ್ನ ವಿಡಿಯೋಗಳು ಬೇಕಾದ್ರೆ ನೋಡ್ಬೋದು, ಬೇರೆಯವರು ತ್ರಿವಿಕ್ರಮ್ ಫ್ಯಾನ್ಸ್ ಅವರು ಸಾವಿರ ಸರಿ ಇದೇ ಮಾತು ಹೇಳಿದ್ದೀನಿ. ನಿಮಗೆ ಲಕ್ಷಾಂತರ ಫ್ಯಾನ್ಸ್ಗಳು ನಿಮ್ಮ ಗೆಲುವಿಗಾಗಿ ಕಾಯ್ತಾ ಇದ್ದಾರೆ ತ್ರಿವಿಕ್ರಮ್ ಅವರೇ. ಸ್ವಲ್ಪ ಆಯಿತಾ ಬುದ್ಧಿನ ಖರ್ಚು ಮಾಡಿ, ಅರ್ಥ ಮಾಡ್ಕೊಳ್ಳಿ. ನಿನ್ನು ಹೆಂಗೆ ನೀವೇ ಹೇಳ್ತಿದ್ದೀರಾ, ಮೆಟ್ಟಲ್ ಹೊಡೆದಂಗೆ ಹೇಳಿದ್ದಾರೆ ಸುದೀಪ್ ಸರ್, ನಿನ್ನ ಹೆಂಗೆ ಹೇಳಬೇಕು? ಅವರು ಪ್ರತಿ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ನಿಮಗೆ ಹೇಳ್ತಾನೆ ಬರ್ತಾ ಇದ್ದಾರೆ ಆಯಿತಾ. ಹೀರೋ ಆಗಿ ಆಯಿತಾ ತ್ರಿವಿಕ್ರಮ್ ಅವರೇ, ಹೀರೋ ಆಗಿ ನೀವು ಇಲ್ಲಿ ಜೋಡಿಯಾಗಿ ಸಪೋರ್ಟ್ ಮಾಡಿ ನೀವು ಭವ್ಯನಿಗೆ ನೀವು ಗೇಮ್ ಆಡಿಸಿ ವಿನ್ ಮಾಡಿಸ್ತೀನಿ ಅಂತ ನೀವು ಅಂದ್ಕೊಂಡಿದ್ದೀರಾ, ಅದು ಆಗಲ್ಲ. ಇಲ್ಲಿ ಎಲ್ಲರೂ ಫ್ರೆಂಡ್ಶಿಪ್ ಆಗಿದ್ದಾರೆ. ಫ್ರೆಂಡ್ಶಿಪ್ ಅಂದರೆ ಅದು ಒಂದು ಲೆವೆಲ್, ಒಂದು ಹಂತಕ್ಕಷ್ಟೇ. ಬಟ್ ನೀವು ಇದರಿಂದ ಏನು ನಾನು ಭವ್ಯಗೌಡನ ಜೊತೆ ಇರೋದ್ರಿಂದ ಹೊರಗಡೆ ಇನ್ನೇನೋ ಒಳ್ಳೇದಾಗ್ಬೋದು ಅಂತ ಹೇಳಿ ದಯವಿಟ್ಟು ಇಲ್ಲ, ಅದರಿಂದ ನಿಮಗೆ ಮೈನಸ್ಸೇ, ಅದರಿಂದ ಮೈನಸ್ ಬಿಟ್ಟರೆ ನಿಮಗೆ ಪ್ಲಸ್ ಆಗೋದೇ ಇಲ್ಲ. ಇಲ್ಲಿ ಒಂದು ತಿಳ್ಕೊಳ್ಳಿ, ಆರ್ಗ್ಯಾನಿಕ್ ಆಗಿ ಒಂದು ನಾರ್ಮಲ್ ಆಗಿ ಯಾವ್ದಾರು ಒಂದು ಬಾಂಡ್ ಕ್ರಿಯೇಟ್ ಆಗುತ್ತೆ ಅಂದರೆ ಜನ ಅದನ್ನ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ಬೇಕು ಅಂತಾನೆ ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರವಾಗಿ ಡೇ ಒನ್ನಿಂದ ಇಲ್ಲಿ ತನಕ ನಾವು ಜೊತೆಲೇ ಮೂವ್ ಆಗ್ತೀವಿ ಅಂತಂದರೆ ಇದು ನಾಟಕೀಯ, ಇದು ಡ್ರಾಮಾ ಅನ್ನೋದು ನಮ್ಮ ಜನಗಳಿಗೆ ಗೊತ್ತಾಗ್ಬಿಡುತ್ತೆ. ನಮ್ಮ ಜನರೇನು ಅಷ್ಟು ದಡ್ರಲ್ಲ. ಅದಕ್ಕೆ ತ್ರಿವಿಕ್ರಮ್ ಅವರೇ, ನಾನು ಈಗಲೂ ಹೇಳ್ತಿದ್ದೀನಿ, ನೀವು ತುಂಬ ಒಳ್ಳೆ ಮನುಷ್ಯ, ನಿಮ್ಮ ತಾಯಿ ಪಟ್ಟಿರೋ ಕಷ್ಟವನ್ನು ಒಂದು ಸರಿ ನೆನಪಿಸ್ಕೊಳ್ಳಿ. ನೀವು ಈ ಸ್ಥಾನಕ್ಕೆ ಬರೋಕ್ಕೆ ನೀವೆಷ್ಟು ಕಷ್ಟಪಟ್ಟಿದ್ದೀರ ಅದನ್ನು ನೆನಪಿಸ್ಕೊಳ್ಳಿ. ನಿನ್ನ ಮುಂದೆ ಆದ್ರೂ ಟಿಕೆಟ್ ಫಿನಾಲೆ ಬರ್ತಾ ಇದೆ, ಭವ್ಯಗೌಡನ ಸ್ವಲ್ಪ ದಿನ ಪಕ್ಕಕ್ಕಿಟ್ಟು ನಿಮ್ಮ ಗೇಮನ್ನ ನೀವು ಆಡಿ, ಎಲ್ಲರ ಹತ್ರ ಮಿಂಗಲ್ ಆಗಿ ಫನ್ ಮಾಡಿ, ಎಂಜಾಯ್ ಮಾಡಿ, ಒಂದು ಮೆಮೊರಿ ಕ್ರಿಯೇಟ್ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಆಯಿತಾ, ಇದಾದ ನಂತರ ನಮ್ಮ ಬಿಗ್ ಬಾಸು ಆಯಿತಾ ಮನೆಗೆ, ನಮ್ಮ ಬಿಗ್ ಬಾಸ್ ಮನೆಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಅವ್ರ ಕೈಯಾರೆ ಮಾಡಿದಂತಹ ಅಡುಗೆನ ಪ್ರತಿಯೊಬ್ಬರಿಗೂ ಕಳಿಸ್ತಾರೆ, ಅವ್ರವ್ರ ಹೆಸರು ಬರೆದು. ಅದಂತೂ ನಿಜವಾಗ್ಲೂ ಕೂಡ ಅದು ಮರೆಯೋಕ್ಕೆ ಆಗಲ್ಲ. ಸ್ಪರ್ಧಿಗಳಂತೂ ಕುಣಿದು ಕುಪ್ಪಳಿಸ್ತಾರೆ. ಅವರ ಎಂತ ಹೇಳ್ತಾರಲ್ಲ, ಸಂತೋಷಕ್ಕೆ ಪಾರವೇ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಆಯಿತಾ, ಎಲ್ಲರಿಗೂ ಆಯಿತಾ, ವೆಜ್ಜು ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು, ತುಂಬ ತುಂಬ ಡಿಶ್ಗಳು ಅಂದರೆ ವೆರೈಟಿ ಆಫ್ ಫುಡ್ಡನ್ನು ಕಳಿಸ್ತಾರೆ. ಎಲ್ಲರೂ ಖುಷಿ ಪಡ್ತಾರೆ. ಮೋಕ್ಷಿತಾ, ತ್ರಿವಿಕ್ರಮ್, ಉಗ್ರಂ ಮಂಜು, ಗೌತಮಿ, ಹನುಮಂತು, ಧನ್ರಾಜು, ಭವ್ಯಗೌಡ ಎಲ್ಲರೂ ಖುಷಿಪಟ್ಟು ಒಬ್ಬೊಬ್ಬರೇ ನಮ್ಮ ಸುದೀಪ್ ಸರ್ ಅವ್ರಿಗೆ thank you ಹೇಳ್ತಾ ಆ ಊಟನ ಮಾಡ್ತಾರೆ. ಅಂದರೆ ಆ ಡಿನ್ನರ್ ಏನು ನಮ್ಮ ಬಿಗ್ ಬಾಸ್ ಅವರು ಒಂದು ರೆಡಿ ಮಾಡಿರ್ತಾರೆ ಒಂದು ಟೇಬಲ್ಲು, ಅಂದರೆ ಬಿಗ್ ಬಾಸ್ ಗಾರ್ಡನಲ್ಲಿ. ಆ ಗಾರ್ಡನಲ್ಲಿ ಎಲ್ಲರೂ ಕೂಡ ತೃಪ್ತಿಯಾಗಿ ಊಟ ಮಾಡಿ ನಮ್ಮ ಬಿಗ್ ಬಾಸ್ ಅವರಿಗೆ thank you ಹೇಳ್ತಾರೆ. Thank you ಜೊತೆಗೆ ಆಯಿತಾ, ಅವರಲ್ಲಿ ಒಂದು ಪ್ರೀತಿ, ಅಂದರೆ ಒಬ್ಬ ಹೋಸ್ಟು ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ಕೂಡ ಬಿಗ್ ಬಾಸ್ ಹೋಸ್ಟು ಈ ರೀತಿ ತನ್ನ ಕೈಯಾರೆ ತಾನು ಅಡುಗೆ ಮಾಡಿ ಕೊಡೋದು ಯಾವ ಒಂದು ಆಯಿತಾ ಲ್ಯಾಂಗ್ವೇಜಲ್ಲೂ ಇಲ್ಲ, ಸರಿನಾ? ಬಟ್ ನಮ್ಮ ಸುದೀಪ್ ಸರ್ ಅವರು ಅವರ ಕೈಯಾರೆ ಅವರು ಅಡುಗೆ ಮಾಡಿ ಸ್ಪರ್ಧಿಗಳಿಗೆ ಬಡಿಸಿದರು. ನಿಜವಾಗ್ಲೂ ಕೂಡ ಇದು ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರ ಕೊನೆಯ ಸೀಸನ್ ಆಗಿದೆ ಇದು. ಕೊನೆಯ ಸೀಸನ್ ಆಗಿರೋದ್ರಿಂದ ನಿಜವಾಗ್ಲೂ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಸ್ಪರ್ಧಿಗಳೇ ಪುಣ್ಯವಂತರು ಅಂತ ಹೇಳಬೇಕು. ಇವತ್ತಿನ ಎಪಿಸೋಡು ತುಂಬ ಚೆನ್ನಾಗಿತ್ತು, ತುಂಬ ಸುಂದರವಾಗೂ ಇತ್ತು. ಬುದ್ಧಿನ ಹೇಳಿದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು, ಅದನ್ನು ತಿಳ್ಕೊಂಡು ಎಚ್ಚೆತ್ಕೊಂಡು ಮುಂದಿನ ನಿಮ್ಮ ಗೇಮಲ್ಲಿ ಬದಲಾವಣೆ ಮಾಡಿಕೊಂಡು ಗೇಮ್ ಆಡಿದವರು ಫೈನಲಲ್ಲಿ ಇರ್ತಾರೆ. ಹೇಳಿದರೆ ಹೇಳ್ಕೊಳ್ಳಿ, ಏನು ಬೇಕಾದರೂ ಮಾಡ್ಕೊಳ್ಳಿ, ನಾನು ಮಾಡೋದನ್ನೇ ಮಾಡ್ತೀನಿ ಅಂದವರು ಆಯಿತಾ, ಅದು ನಿಮ್ಮ ಹಣೆ ಬರ ಆಯಿತಾ. ಹೇಳೋರು ಎಲ್ಲಿ ತನಕ ಹೇಳ್ತಾರೆ. ಬುದ್ಧಿ ಅಂದರೆ ಬೈತಾ ಹೇಳೋರು ಬದುಕ ಕೇಳ್ತಾರೆ ಅನ್ನೋದು ಯಾರ್ಯಾರು ತಿಳ್ಕೊಳ್ತೀರ ಅವರೆಲ್ಲ ಮುಂದೆ ಹೋಗ್ತೀರಾ ಅಂತ ಹೇಳ್ತಾ ನನ್ನ ಈ ರಿವ್ಯೂನ ಮುಗಿಸ್ತೀನಿ. ನನ್ನ ರಿವ್ಯೂ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.